ಜೈ ಗುರುದೇವ್. ಶಿವನ ಕುರಿತು ಎರಡು ಪ್ರಶ್ನೆಗಳಿವೆ. ಶಿವನನ್ನು ವಿನೀತಾತ್ಮ ಎಂದು ವರ್ಣಿಸುತ್ತಾರೆ, ಇದರ ಅರ್ಥ ಏನು?
ಎಲ್ಲವೂ ಶಿವಮಯವೇ. ಆ ಶಿವ ನನ್ನ ಆತ್ಮ ಅಂತ ಕಂಡ್ಕೋಬೇಕು ಅಷ್ಟೇ. ನಾನು ಶಿವ ಬೇರೆ ಅಲ್ಲ ಅಂತ ಅನುಭವಕ್ಕೆ ಬರೋದೇ ಅದರ ಅರ್ಥ.
ಪುರಂದರದಾಸರ ಶ್ರೇಷ್ಠ ರಚನೆಗಳಲ್ಲಿ ಒಂದಾದ ಚಂದ್ರಚೂಡ ಶಿವಶಂಕರ ಪಾರ್ವತಿ ಎಂಬ ದೇವರ ನಾಮದಲ್ಲಿ ದಾಸರು ಶಿವನನ್ನು ಪರಮ ವೈಷ್ಣವ ಎಂದು ಕರೆಯುತ್ತಾರೆ. ಇದರ ಅರ್ಥವೇನು ಗುರುದೇವ್?
ನೋಡಿಪ್ಪ, ಅವರು ಯಾರಿಗೇನು ಇಷ್ಟವಾಗಿದೆಯೋ ಅದಕ್ಕೆ ಒಟ್ಟಿಗೆ ಸೇರಿಸ್ತಾರೆ. ಹೌದು, ವೈಷ್ಣವ ಅಂತಂದ್ರೇನು? ಯಾರು ವಿಷ್ಣುವನ್ನು ತಮ್ಮ ಹೃದಯದಲ್ಲಿ ಇಟ್ಕೊಂಡಿದ್ದಾರೋ ಅವರು ವೈಷ್ಣವರು. ಶಿವನ ಹೃದಯದಲ್ಲಿ ವಿಷ್ಣು, ವಿಷ್ಣುವಿನ ಹೃದಯದಲ್ಲಿ ಶಿವ ಇದ್ದೇ ಇದ್ದಾನೆ. ಇದು ಎಲ್ಲ ಪುರಾಣಗಳು ಹೇಳ್ತವೆ. ಅದೇ ಪರಮ ವೈಷ್ಣವ ಅಂತಂದ್ರೆ. ಯಾರು ವಿಷ್ಣು ಅಂದ್ರೇನು? ಯಾರು ಕಣಕಣದಲ್ಲಿ ವಿರಾಜಮಾನರಾಗಿದ್ದಾನೋ ಅವನು ವಿಷ್ಣು. ಶಿವ ಅದೇ, ಶಿವನಿಗೂ ಅದೇ ಅರ್ಥ ಇದೆ. ಶಿವ ಅಂದ್ರೇನು? ಯಾವುದನ್ನು ಬಿಟ್ಟು ಯಾವುದು ಇರಲಿಕ್ಕೆ ಸಾಧ್ಯವಿಲ್ಲವೋ, ಎಲ್ಲವೂ ಯಾವುದರಿಂದ ಆಗಿದೆಯೋ ಅದು ಶಿವತತ್ವ ಅಲ್ಲ. ಹಾಗೆಂದರೆ ಒಂದೇ ಆಯ್ತಲ್ಲ ಅಲ್ಲ? ಅದಕ್ಕೆ ಹರಿಹರರಲ್ಲಿ ಭೇದವೆಣಿಸಬೇಡಯ್ಯ ಅಂತ. ಹರಿಯೇ ಹರನು, ಹರನೇ ಹರಿಯು.
ಶ್ರೀಚಕ್ರದ ಮಹತ್ವ ಮತ್ತು ಅದರ ಉಪಾಸನೆ ಬಗ್ಗೆ ತಿಳಿಸಿಕೊಡಿ.
ನೋಡಿ, ಎಲ್ಲ ಉಪಾಸನೆಯ ಲಕ್ಷ್ಯವು ಏನು ಅಂತಂದರೆ ನಿರ್ವಿಷಯವಾದ ಮನಸ್ಸಿನ ಕಡೆಗೆ ಹೋಗ್ತಕ್ಕಂಥ ಧ್ಯಾನ ಮಾಡೋದು. ನಿರ್ವಿಕಲ್ಪ ಸಮಾಧಿಯೇ ಪ್ರತಿಯೊಂದು ಉಪಾಸನೆಯ ಲಕ್ಷ್ಯವೂ ಕೂಡ. ಅದಕ್ಕೆ ಮನಸ್ಸು ಅಲ್ಲಿ ಇಲ್ಲಿ ಓಡೋ ಮನಸ್ಸನ್ನು ಒಂದು ಯಂತ್ರದ ಪಕ್ಕದಲ್ಲಿ ಇಟ್ಕೊಂಡು ಹೀಗೆ ಮನಸ್ಸು ಅಲ್ಲಿ ಅದನ್ನೆಲ್ಲ ನೋಡ್ತಾ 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 ಹಾಗೆ ಕಣ್ಣು ಮುಚ್ಕೊಂಡು ಧ್ಯಾನಕ್ಕೆ ಹೋಗ್ಬೋದು ಅಂತ ಇತ್ತು. ನಾವು ಅದನ್ನು ಮಂತ್ರ, ಯಂತ್ರ, ತಂತ್ರ ಅದು ಮೂರಿದೆ. ಇದು ಮೂರಲ್ಲೂ ಮೂರಕ್ಕೂ ಮೂಲವಾದದ್ದು ಶ್ರೇಷ್ಠವಾದದ್ದು ಯಾವುದು ಅಂತಂದರೆ ಧ್ಯಾನ. ಧ್ಯಾನ ಇಲ್ಲದಿದ್ದರೆ ಇವೆಲ್ಲ ನಿಷ್ಫಲ. ಧ್ಯಾನ ಇದ್ದ ಮೇಲೆ ಇವೆಲ್ಲ ಇದ್ದರೂ ಇಲ್ಲದಿದ್ದರೂ ಒಂದಾಗ್ತದೆ. ಅದಕ್ಕೆ ಧ್ಯಾನ ಮುಖ್ಯವಾಗಿ ಮಾಡಿ ಅನ್ನೋದು.
ಗುರುದೇವ, ನನ್ನ ಸಂಗಾತಿಗೆ ಕ್ಷಮೆ ಕೇಳುವ ಕಲೆಯನ್ನು ದಯವಿಟ್ಟು ಹೇಳಿಕೊಡಿ. ಪ್ರತಿ ಬಾರಿಯೂ ನಾನೇ ಕ್ಷಮೆಯನ್ನು ಕೇಳುತ್ತೇನೆ. ಜಗಳವಾದಾಗ ಯಾರು ಮೊದಲು ಕ್ಷಮೆಯನ್ನು ಕೇಳಬೇಕು?
<laughs> ನೋಡಿಪ್ಪ, ನೀವು ಸ್ವಭಾವ ಅರ್ಥಕೊಂಡ್ಮೇಲೆ ಅದು ಹೆಂಗಿದೆಯೋ ಸ್ವಭಾವ ಆ ಥರ ಅನುಸರಿಸ್ಕೊಂಡು ನಡೀರಿ. ಅವ್ರ ಕ್ಷಮೆ ಕೇಳಲಿ ಅಂತ ಯಾಕೆ ಯೋಚನೆ ಮಾಡ್ತೀರಾ? ಕೇಳಬೇಕು ಅಂತ ಯಾಕೆ ಯೋಚನೆ ಮಾಡ್ತೀರಾ ನೀವು? ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಅಂತಲ್ಲ, ಹಾಗೆ ಹಿಂದಿಂದೆಲ್ಲ ಇಟ್ಕೊಂಡು ತಲೆ ಕೆಡ್ಸ್ಕೋಕೂಡ್ದು, ಮುಂದೆ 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 ಸಾಕ್ತಾ ಇರಬೇಕು. ಕ್ಷಮೆ ಅನ್ನೋದೇ ಹಿಂದೆ ತಿರುಗಿ ನೋಡ್ತಕ್ಕಂಥದ್ದು ಅಲ್ಲ. ವರ್ತಮಾನದಲ್ಲಿ ನಡೆಯೋದು ಅಂತಂದರೆ ಮುಂದೆ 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 ಹೋಗ್ತಾ ಇರೋದು. ಆಯ್ತಲ್ಲ, ಸಾಕ? ಇನ್ನೊಂದು ತಗೊಳ್ಳ.
ಒಬ್ಬ ವ್ಯಕ್ತಿ ತಪ್ಪಾದ ಗ್ರಹಿಕೆಯನ್ನು ಹೊಂದಿದ್ದು ಹಾಗೂ ಆತನಿಗೆ ಗುರುವೂ ಇಲ್ಲದಂತಹ ಸಂದರ್ಭದಲ್ಲಿ ಅಂತಹ ಗ್ರಹಿಕೆಯಿಂದ ಹೇಗೆ ಪಾರಾಗಬಹುದು?
ಮೊದಲು ಅದರಿಂದ ಪಾರಾಗಬೇಕು ಅಂತ ಅವ್ರಿಗೆ ಮನಸ್ಸಿಗೆ ಬರಬೇಕು. ಅದು ಬಂದಾಗ ಗುರುಗಳು ಸಿಗ್ತಾರೆ. ಗುರು ಇಲ್ದಿದ್ರೆ ಗತಿ ಇಲ್ಲ ಕಣಯ್ಯ ಅಂತ ಹೇಳಿದಾರಲ್ಲ, ಅಲ್ವಾ?
ಜೈ ಗುರುದೇವ್. ಇವತ್ತು ಸುಗಮ ಸಂಗೀತ ಕ್ಷೇತ್ರದಲ್ಲಿ 35 ವರ್ಷಗಳಿಂದ ಸಾಧನೆಯನ್ನು ಮಾಡ್ತಾ ಇರುವಂತಹ ಶಿವಮೊಗ್ಗದ ಶಾಂತಾ ಶೆಟ್ಟಿಯವರು ಇಲ್ಲಿಗೆ ಆಗಮಿಸಿದ್ದಾರೆ. ಗುರುಗಳನ್ನು ಆಶೀರ್ವಾದ ಪಡೀಲಿಕ್ಕೆ ಬಂದಿದ್ದರು. ನಮ್ಮ ವೇದಿಕೆಯಲ್ಲಿ ಒಂದು 2 ನಿಮಿಷಗಳ ಕಾಲ ಭಾವಗೀತೆಯನ್ನು ಪ್ರಸಾರ ಮಾಡಬೇಕು ಅಂತ ಕೇಳ್ಕೊತೀನಿ. ಶಿವಮೊಗ್ಗ ಶಾಂತ ಅವರು ಆಸ್ಟ್ರೇಲಿಯಾ ಮತ್ತು ಲಂಡನ್, ಸಿಡ್ನಿ ಹೀಗೆ ಎಲ್ಲ ಕಡೆ ಕನ್ನಡದ ಸ್ಟೂಡೆಂಟ್ಸನ್ನು ಇಟ್ಕೊಂಡಿದ್ದಾರೆ. ಸಾವಿರಾರು ಜನರಿಗೆ karnataka ದಲ್ಲಿ ಅವರು ಸಂಗೀತಾಭ್ಯಾಸ ಮಾಡಿಸ್ತಾ ಇದ್ದಾರೆ. ಅವರಿಗೆ ಹಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಜೈ ಗುರುದೇವ್.
ಪರಮ ಪೂಜ್ಯರ ಪಾದಾರವಿಂದಕ್ಕೆ ಪೊಡಮಡುತ್ತಾ ನನ್ನ ಸಂಗೀತ ಕೊಂಚ ಸಂಗೀತ ಸೇವೆಯನ್ನು ಸ್ವೀಕರಿಸಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಅವರ ಆಶೀರ್ವಾದದೊಂದಿಗೆ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ಅಖಂಡಮಂಡಲಾಕಾರಂ ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಈ ಸಾಹಿತ್ಯ ಕೀರ್ತಿಶೇಷರಾದಂಥ ಭೂಪಾಲಂ ವಿಜಯಕುಮಾರ್ ಅವರದ್ದು. ಕಡಲ ಅಲೆಯಂತೆ ಹರಿವ ನೀರಂತೆ ಚೈತನ್ಯದಲ್ಲಿ ಚಿಮ್ಮುತ್ತಿರು, ನಿಂತ ನೀರಂತೆ ನೀನೆಂದಿಗೂ ನಿಲ್ಲದಿರು, ನೀ ನಿಲ್ಲದಿರು. ಕಡಲ ಅಲೆಯಂತೆ ಹರಿವ ನೀರಂತೆ ಚೈತನ್ಯದಲ್ಲಿ ಚಿಮ್ಮುತ್ತಿರು, ನಿಂತ ನೀರಂತೆ ನೀನೆಂದಿಗೂ ನಿಲ್ಲದಿರು, ನೀ ನಿಲ್ಲದಿರು. ಕಡಲಾಳದ ರತ್ನರಾಶಿ ಯತ್ನವಿಲ್ಲದೆ ದೊರಕುವುದೇ, ಭೂಗರ್ಭದ ಜಲವು ತನಗೆ ತಾನೇ ಲಭಿಸುವುದೇ. ಕಡಲಾಳದ ರತ್ನರಾಶಿ ಯತ್ನವಿಲ್ಲದೆ ದೊರಕುವುದೇ, ಭೂಗರ್ಭದ ಜಲವು ತನಗೆ ತಾನೇ ಲಭಿಸುವುದೇ, ತನಗೆ ತಾನೇ ಲಭಿಸುವುದೇ, ತನಗೆ ತಾನೇ ಲಭಿಸುವುದೇ. ಕಡಲ ಅಲೆಯಂತೆ.
ಹರಿವ ನೀರಂತೆ ಚೈತನ್ಯದಲ್ಲಿ ಚಿಮ್ಮುತ್ತಿರು, ನಿಂತ ನೀರಂತೆ ನೀನೆಂದಿಗೂ ನಿಲ್ಲದಿರು, ನೀ ನಿಲ್ಲದಿರು. ದಿಟ್ಟ ಹೆಜ್ಜೆ ಇಟ್ಟು ಸಾಗು ಮಾತೃಭೂಮಿಯ ಕರೆಗೆ, ರಾಷ್ಟ್ರಭಕ್ತಿ ಪ್ರೇಮವೇ ಅತ್ಯಮೂಲ್ಯವಾದ ಕೊಡುಗೆ. ದಿಟ್ಟ ಹೆಜ್ಜೆ ಇಟ್ಟು ಸಾಗು ಮಾತೃಭೂಮಿಯ ಕರೆಗೆ, ರಾಷ್ಟ್ರಭಕ್ತಿ ಪ್ರೇಮವೇ ಅತ್ಯಮೂಲ್ಯವಾದ ಕೊಡುಗೆ, ಅತ್ಯಮೂಲ್ಯವಾದ ಕೊಡುಗೆ, ಅತ್ಯಮೂಲ್ಯವಾದ ಕೊಡುಗೆ. ಕಡಲ ಅಲೆಯಂತೆ ಹರಿವ ನೀರಂತೆ ಚೈತನ್ಯದಲ್ಲಿ ಚಿಮ್ಮುತ್ತಿರು, ನಿಂತ ನೀರಂತೆ ನೀನೆಂದಿಗೂ ನಿಲ್ಲದಿರು, ನೀ ನಿಲ್ಲದಿರು. ಕಡಲ ಅಲೆಯಂತೆ ಹರಿವ ನೀರಂತೆ ಚೈತನ್ಯದಲ್ಲಿ ಚಿಮ್ಮುತ್ತಿರು, ನಿಂತ ನೀರಂತೆ ನೀನೆಂದಿಗೂ ನಿಲ್ಲದಿರು, ನೀ ನಿಲ್ಲದಿರು, ನಿಲ್ಲದಿರು, ನೀ ನಿಲ್ಲದಿರು, ನಿಲ್ಲದಿರು, ನೀ ನಿಲ್ಲದಿರು. ಅವಕಾಶಕ್ಕಾಗಿ ಧನ್ಯವಾದಗಳು ಸ್ವಾಮೀಜಿ. ನಮಸ್ತೆ.
ಶಿವ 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 ಓಂ ಹರ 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 ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ. ಶಿವ ಓಂ ನಮಃ ಶಿವಾಯ. ಶಿವ ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ. ಶಿವ ಓಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ.